ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ ಥ್ರೋಟ್ ಇನ್ಫೆಕ್ಷನ್. ಗಂಟಲಿನ ಸೋಂಕು, ನೆಗಡೆ, ಕೆಮ್ಮು ಇವುಗಳಿಗೆ ಪರಿಹಾರ ಏನು ಅಂತ ನಾನು ಪ್ರಸ್ತಾಪ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ 7 ನಿಮಿಷದ ಒಂದು ಕಥೆ ಹೇಳಿ ಇದ್ರ ಮುಂದುವರಿಸ್ತೇನೆ. ಒಬ್ಬರು ತುಂಬ ಖ್ಯಾತ ವೈದ್ಯರಿದ್ದರಂತೆ ಒಂದು ಹಳ್ಳಿಯಲ್ಲಿ. ಅವರು ಎಷ್ಟು ಫೇಮಸ್ ಅಂದರೆ ಯಾವುದೇ ಕಾಯಿಲೆಗೂ ಅವ್ರ ಹತ್ರ ಹೋದರೆ ಪರಿಹಾರ ಸಿಗುತ್ತಿತ್ತು. ಅಷ್ಟು ಖ್ಯಾತ ಪಂಡಿತರು ಅವರು. ಒಂದು ಸಲ ಅವ್ರನ್ನ ಏನೋ ಒಂದು ಸಮಸ್ಯೆ ಇತ್ತು, ಅವ್ರಿಗೆ ಹಲವು ಕಾಯಿಲೆಗಳಿದ್ವು ಕೆಲವರಿಗೆ, ಅವರೆಲ್ಲ ಬಂದರು ಪರಿಹಾರಕ್ಕೋಸ್ಕರ. ಆಗ ವೈದ್ಯರು ಇರಲಿಲ್ಲ, ಆ ಪಂಡಿತರಲ್ಲಿ ಇರಲಿಲ್ಲ. ಕೇಳ್ತಾರೆ ಮನೆಯಲ್ಲಿ, ಪಂಡಿತರು ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳ್ತಾರೆ. ಇನ್ನೇನು ಬರ್ತಾರೆ, ಒಂದು ಅರ್ಧ ಗಂಟೆ ಕೂತ್ಕೊಳ್ರಿ ಬರ್ತಾರೆ. ಅವ್ರಿಗೇನೋ ಒಂದು ಪ್ರಾಬ್ಲಮ್ ಇತ್ತು, ಅವ್ರಿಗೆ ಒಂದು ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೆ ಡಾಕ್ಟರ್ ಹತ್ರ ಹೋಗಿದ್ದಾರೆ, ಅದು ಮುಗಿಸ್ಕೊಂಡು ಬೇಗ ಬರ್ತಾರೆ, ಕೂತ್ಕೊಳ್ಳಿ ಎಲ್ಲರೂ ಕೂತ್ಕೊಳ್ರಿ ಅಂದರು. ನಗು ಬರ್ತಿದೆಯಲ್ಲ, ಹಾಗಾಯ್ತು ನನ್ನ ಪರಿಸ್ಥಿತಿ. ದೈಹಿಕ ಕಾಯಿಲೆ ವಾಸಿ ಮಾಡ್ತೀವಿ, PRACTICE with Psychic Power ಅಂತ ಹೇಳ್ತಾನೆ ಇದ್ದೀನಿ. ಮಾನಸಿಕ ಸಮಸ್ಯೆಗಳು ಹೋಗ್ತಾ ಅಂತ ಹೇಳ್ತಾ ಇದ್ದೀನಿ. ಆರ್ಥಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಪ್ರೇಮ ಪ್ರಣಯದ ಸಮಸ್ಯೆಗಳು, ಇನ್ನೂ ಈ ಥರ ಸಾವಿರ ಹೇಳ್ತೀನಿ. ಅವೆಲ್ಲ ಪರಿಹಾರ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತೀನಿ ನಮ್ಮ ವಿಡಿಯೋದಲ್ಲಿ. ನಾನು ನನ್ನ ಸಮಸ್ಯೆ ಹೇಳ್ತೀನಿ. ಸುಮಾರು ಒಂದು 10 ದಿವಸ ಆಗಿದೆ, ಇನ್ನು ಜಾಸ್ತಿ ಆಗಿದೆ ಗೊತ್ತಿಲ್ಲ. ಈ ಗಂಟಲಿನ ಇನ್ಫೆಕ್ಷನ್, ಥ್ರೋಟ್ ಇನ್ಫೆಕ್ಷನ್, ಗಂಟಲಿನ ಒಂದು ಸೋಂಕು, ಸ್ವಲ್ಪ ಕೆಮ್ಮು ಇದೆ, ಸ್ವಲ್ಪ ನೆಗಡಿ ಇದೆ, ಇದು ಹೋಗ್ತಾ ಇಲ್ಲ. ಇದೇನಪ್ಪ ಅವರೆಲ್ಲ ಸಮಸ್ಯೆ ಪರಿಹಾರ ಮಾಡ್ತಾರೆ, ಮತ್ತು ಇದ್ಯಾಕೆ ಸಮಸ್ಯೆ ಪರಿಹಾರ ಆಗ್ತಾಯಿಲ್ಲ ಅಂತ ಒಂದು ಸಂದೇಹ ಬರ್ಬೋದು. ಪುಣ್ಯಕ್ಕೆ ಯಾರು ಕೇಳಿಲ್ಲ, ಅದೊಂದು ನನ್ನ ಪುಣ್ಯ. I am very lucky. ಯಾರು ಫೋನ್ ಮಾಡೋ ಅಥವಾ ಕಾಮೆಂಟ್ಸಲ್ಲೋ ಹೇಳ್ಬೋದಾಯಿತು, ಸರ್ ಮತ್ತು ಎಲ್ಲ ಪರಿಹಾರ ಹೇಳ್ತಿದ್ದೆ, ಮತ್ತು ನಿಮ್ಮ ಸಮಸ್ಯೆಗೆ ಪರಿಹಾರ ಇಲ್ವಾ ಅಂತ ಯಾರು ಕೇಳಬೇಕಾಯ್ತು, ಯಾಕೋ ಕೇಳಿಲ್ಲ, ಅದೊಂದು ಪುಣ್ಯ. ಇರಲಿ, ಕೇಳಿದ ಅಂತ ಇಟ್ಕೊಂಡು ನಾನು ಮಾತಾಡ್ತೀನಿ. ನೆಗೆಟಿವ್ ಪಾಯಿಂಟ್ಸನ್ನು ಸಹ ಪ್ರಸ್ತಾಪ ಮಾಡೋದು ಈ PRACTICE with Psychic Powerನ ಒಂದು ಲಕ್ಷಣ.
ನಾವು ಅದು ವಾಸಿ ಮಾಡಿದ್ವಿ, ಇದು ವಾಸಿ ಮಾಡಿದ್ವಿ, ಆ ಸಮಸ್ಯೆ ಸಾಲ್ವ್ ಮಾಡಿದ್ವಿ, ಅದು ಬೇರೆ ಮಾತು. ಮತ್ತು ಸಮಸ್ಯೆ ಸಾಲ್ವ್ ಆಗದೇ ಇರುವ ಯಾವೂ ಇಲ್ವಾ? ಬೇಕಷ್ಟಿದೆ. ಮತ್ತು ಅದಿರಲಿ, ಅವೆಲ್ಲ ಬೇಡ. ಈಗ ಇದಕ್ಕೆ ಮಾತ್ರ ಬರ್ತೇನೆ, ನನ್ನ ಈ ಥ್ರೋಟ್ ಇನ್ಫೆಕ್ಷನ್ ವಿಚಾರ ಮಾತ್ರ ಬರ್ತೀನಿ. ಈಗ ನಾನು ಈ ಹಿಂದೆ ಹೇಳಿದ್ದೀನಿ, ಅಥವಾ ನೀವು ಕೆಲವು ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ, ನೀವು ನೋಡಿಲ್ದಿರಬಹುದು. ಮತ್ತೊಮ್ಮೆ ನಾನು ಅದನ್ನು ಕ್ಲಾರಿಫೈ ಮಾಡ್ತೇನೆ. ಎಲ್ಲ ದೈಹಿಕ ಕಾಯಿಲೆಗಳಿಗೂ practice psychic power solution ಅಲ್ಲ. ಇದು ಸ್ಪಷ್ಟವಾಗಿ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಬಹುತೇಕ ಕಾಯಿಲೆಗಳಿಗೆ ಅಂತ ಒತ್ತಿ ಒತ್ತಿ ಹೇಳ್ತೀನಿ. ಬಹುತೇಕ ಕಾಯಿಲೆಗಳಿಗೆ ಪ್ರಾಕ್ಟೀಸ್ ಮತ್ತು ಸೈಕಿಕ್ ಪವರ್ ಒಂದು ಪರಿಹಾರದ ಮಾರ್ಗ ಅಂತ ಹೇಳಿದ್ದೀನಿ ಹೊರತು ಎಲ್ಲದಕ್ಕೂ ಅಂತ ನಾನು ಹೇಳಿದೆ. ಯಾವ ಕಾಯಿಲೆ, ಯಾವ ಸಮಸ್ಯೆ ಸೂಕ್ಷ್ಮಾಣುಗಳಿಂದ ಉಂಟಾಗುತ್ತದೋ, ವೈರಸ್, ಬ್ಯಾಕ್ಟೀರಿಯಾ, ಪ್ರೋಟೋಜೋವಾ ಮುಂತಾದ ಸೂಕ್ಷ್ಮಾಣುಗಳಿಂದ ಉಂಟಾಗುತ್ತದೋ ಆ ಕಾಯಿಲೆಯನ್ನು ನಾವು ವಾಸಿ ಮಾಡೋ ಪ್ರಯತ್ನ ಮಾಡುವುದಿಲ್ಲ. ಉದಾಹರಣೆಗೆ ಟೈಫಾಯ್ಡ್, ಮಲೇರಿಯಾ, ಕೋಲ್ಡ್ಸ್ ಅಂದರೆ ನೆಗಡಿ, ಕೆಮ್ಮು, ಸೋಂಕು, ಗಂಟಲಿನ ಸೋಂಕು, ಇಂಥವೆಲ್ಲ ಸೂಕ್ಷ್ಮಾಣುಗಳಿಂದ, ಮೈಕ್ರೋಬ್ಸಿಂದ ಉಂಟಾಗುತ್ತವೆ. ಅಂತಹ ಕಾಯಿಲೆಗಳಿಗೆ ಸೂಕ್ತವಾದ ಚಿಕಿತ್ಸೆ ಬೇಕೇ ಹೊರತು ಕೇವಲ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ನಿಂದ ಹೋಗುವುದಿಲ್ಲ. ನಾನು ಈ ಮಾತು ಹೇಳಲಿಕ್ಕೆ ನನ್ನಲ್ಲಿ ಯಾವುದೇ ಹಿಂಜರಿಕೆಯೂ ಇಲ್ಲ, ಸಂಶಯವೂ ಇಲ್ಲ, ಅಥವಾ ಏನು ಇನ್ಫೀರಿಯಾರಿಟಿನೂ ಇಲ್ಲ. ಸತ್ಯ ಅದು, ಸತ್ಯ ಹೇಳೋದೇ ಅಲ್ವಾ ಆ ಪ್ರಾಕ್ಟೀಸ್ ಸೈಕಿಕ್ ಪವರ್ನ ಮೂಲ ಮಂತ್ರ ಅದು, ಸತ್ಯ ಹೇಳೋದು ಒಂದು ವಿಚಾರ. ಮತ್ತು ಆದರೂ ತೀರಾ ಇದು ಥರ ಇದೆ ಪರಿಹಾರ ಓದಿ ಓದಿ ಅಂದರೆ ತೀರಾ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಅದು ಕುರಿತು ಹೇಳ್ತೀನಿ. ನಮಗಾಗಲಿ ಬೇರೆಯವರಿಗಾಗಲಿ ಈ ಥರ ಸಮಸ್ಯೆ ಬಂದರೆ ಏನು ಮಾಡಬೇಕು ಅಂತ. ನಾವೆಲ್ಲ ಜರ್ನಿ ಮಾಡ್ತಾಯಿರ್ತೀವಿ, ಇನ್ನೇನೋ ಎಲ್ಲೋ ಹೋಗ್ತೀವಿ, ಅಥವಾ ಮನೆಯಲ್ಲಿ ಇರ್ಬೋದು, ಒಂದು ವರ್ಕಿಂಗ್ ಮೆನ್ ಅಥವಾ ವುಮೆನ್ ಇರ್ಬೋದು. ನಮಗೆ ಒಂದೇ ಒಂದು ಪರಿಹಾರ, ಸೂಕ್ತವಾದ ಪರಿಹಾರ ಇರ್ತದೆ ಅಂದರೆ ಅಲೋಪತಿಗೆ ಹೋಗೋದು, ಡಾಕ್ಟ್ರ್ ಬಳಿ ಹೋಗೋದು, ಅಥವಾ ಒಂದು ಮಾತ್ರೆನೋ ಇಂಜೆಕ್ಷನ್ ಸಮಥಿಂಗ್ ಏನು ತಗೊಳ್ಳೋದು. ಅದು ಎಲ್ಲರಿಗೂ ಗೊತ್ತಿರುವಂಥದ್ದು. ನಾನು ಸಹ ಸಲಹೆ ಮಾಡ್ತಿರೋದು. ನಾನು ಅಲೋಪತಿಗೆ ವಿರೋಧಿ ಅಲ್ಲ, ತಪ್ಪದು. ತುಂಬ ಅಡ್ವಾನ್ಸ್ ಸೈನ್ಸ್ ಅದು ಅಲೋಪತಿ ಎಂಬುದು. ಅದನ್ನು ನಾವ್ಯಾಕೆ ಅಲೆಯಲಿಕ್ಕೆ ಸಾಧ್ಯ? ನೋ, ಸಾಧ್ಯ ಇಲ್ಲ. ಅದರಲ್ಲಿ ಇರುವಂತಹ ಕೆಲವು ನೆಗೆಟಿವ್ ಪಾಯಿಂಟ್ಸ್ ಬೇಡ ಅಂತ ಹೇಳ್ತೀವಿ, ಅಥವಾ ಕೆಲವು ಬೇರೆ ಹೇಳಿದ್ವಿ. ಆ ಅಲೋಪತಿ ಇರುವಂತಹ ನೆಗೆಟಿವ್ ಪಾಯಿಂಟ್ಸ್ ನಾವು ಚರ್ಚೆ ಮಾಡೋಣ, ಆದರೆ ನಾವು ಮೊದಲು ಪಾಸಿಟಿವ್ ಮಾತಾಡಬೇಕು. ಅದು ಒಂದು ವಿಚಾರ. ಇಲ್ಲ ಸರ್, ಸ್ವಲ್ಪ ನಮಗೆ ಅವಕಾಶ ಇದೆ, ನಮ್ಗೆ ಸ್ವಲ್ಪ ಮೆಡಿಕಲ್ ನಾಲೆಜ್ ಇದೆ ಅಂತ ಯಾರು ಇದ್ದರೆ ಅದು ಆಯುರ್ವೇದಿಕ್ ಉತ್ತಮ. ಅದು ಆ ಕಷಾಯಗಳು ಅಥವಾ ತುಳಸಿ ಸೊಪ್ಪು, ಆಮೇಲೆ ಇನ್ನು ಪತ್ರಗಳು ಕೆಲವು ಏನೋ ಇದ್ದಾವೆ, ಅಲೋಪತಿಯಲ್ಲಿ ಸಹ ಇದ್ದಾವೆ. ಆ ವಿಧಾನದಲ್ಲಿ ನಾನು ಆಯುರ್ವೇದಿಕ್ ಪಂಡಿತನಲ್ಲ, ಅದರಿಂದ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಗಲ್ಲ. ಅದನ್ನು ನೀವು ತಗೋ, ಸ್ವಲ್ಪ ಸ್ಲೋ ಆಗ್ತದೆ. ಇನ್ನು ನ್ಯಾಚುರೋಪತಿ ಒಂದಿಷ್ಟು ಎಲ್ಲ ಅವಾಯ್ಡ್ ಮಾಡಿ ಉಪವಾಸ ಆಗಿದ್ದು, ಒಂದಿಷ್ಟು ಫ್ರೂಟ್ಸ್ ತಿನ್ನೋದು ಅಥವಾ ಆ ರೀತಿಯ ಒಂದು ಚಿಕಿತ್ಸೆ. ಈಗ ನಾನು ನನ್ನ ವಿಚಾರಕ್ಕೆ ಬಂದರೆ, ಅಂದರೆ ಎಲ್ಲರೂ ಇದು ಫಾಲೋ ಮಾಡಬೇಕಂತಿಲ್ಲ, ನಾನು ನನ್ನ ವಿಚಾರ ಹೇಳ್ತಾ ಇದ್ದೀನಿ. The best remedy ನನ್ನ ಪ್ರಕಾರ, ಅವಕಾಶ ಇದ್ದರೆ, ಅವಕಾಶ ಅಂದ್ರೇನು? ಮನೆಯಲ್ಲಿ ಇರುವಂಥ ಅವಕಾಶ, ರೆಸ್ಟ್ ತಗೊಳ್ಳೋ ಅವಕಾಶ ಇದ್ದರೆ ಉಪವಾಸ ಆಗೋದು ತುಂಬ ಒಳ್ಳೆಯದು. ಇದು ಪೂರ್ತಿ ಉಪವಾಸ ಇದ್ದರೂ ನಡೀತದೆ ಒಂದು ದಿನದ ಮಟ್ಟಿಗೆ. ಅದಕ್ಕೆ ಒಂದಿಷ್ಟು ಬಿಸಿ ನೀರಿನಲ್ಲಿ ನಿಂಬೆಹಣ್ಣು ತಿನ್ನೋದು, ನಿಂಬೆಹಣ್ಣು ರಸ ಹಾಕಿ ಕುಡಿಯೋದು, ಒಂದಿಷ್ಟು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದು, ಒಂದು ದಿನಕ್ಕೆ 2 ಸಲ 3 ಸಲ 4 ಸಲ ಏನು ಬಿಸಿ ನೀರು ಕುಡಿತಾ ಇರ್ಬೋದು, ಸಮಸ್ಯೆ ಇಲ್ಲ. ಇದು ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಆಗ ನಮ್ಮ ದೇಹವೇ ಆ ವೈರಸ್, ಬ್ಯಾಕ್ಟೀರಿಯಾ, ಪ್ರೋಟೋಜೋಗೆ ಸಾಯಿಸುತ್ತೆ, ಕೊಲ್ಲುತ್ತದೆ. ನಂತರ ಪದೇ ಪದೇ ಬಿಸಿಲು ಕುಡಿಯುತ್ತಾ ಒಂದು ಹೊತ್ತು ಮಾತ್ರ ಒಂದಿಷ್ಟು ಮುದ್ದೆ, ಒಂದು ಸಾರುಗಳು, ಅಂದರೆ ಸೊಪ್ಪಿನ ಸಾರು, ಈ ಎಣ್ಣೆ ಇಲ್ಲದಿರ್ತಕ್ಕಂಥ ಸಾರುಗಳು, ಈ ಮಸಾಲೆ ಇಲ್ಲದೆ ಇರ್ತಕ್ಕಂಥ ಸಾರುಗಳು, ನಾನ್ ವೆಜ್ ಬೇಡ, ಮಟನ್ ಚಿಕನ್ ಇಂಥವು ಬೇಡ, ಇಂಥ ಸಾರುಗಳು ತಿನ್ನಬೇಕಾಗ್ತದೆ ಒಂದು ಹೊತ್ತು ಮಾತ್ರ. ಇನ್ನು ರಾತ್ರಿ ಹೊತ್ತು ಅಥವಾ ಉಪಹಾರಕ್ಕೆ ಹಣ್ಣುಗಳು ತಿನ್ನೋದು ಅಥವಾ ಜ್ಯೂಸ್ ಕುಡಿಯೋದು, ಇದು ತುಂಬ ಒಳ್ಳೆಯದು.
ಸ್ವಲ್ಪ ಕಡಿಮೆ ಆಗ್ತದೆ. ಅದರ ಜೊತೆಯಲ್ಲಿ ಈಗ ಬರ್ತಾ ಇದ್ದೀವಿ ನಮ್ಮ 3 ಸಲ PRACTICE with psychic power ಅಭ್ಯಾಸ ಮಾಡಬೇಕು. ಅದನ್ನು ಅಭ್ಯಾಸ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ವಿಶುದ್ಧ ಚಕ್ರ ಕಡೆ ಗಮನ ಕೊಡಬೇಕು. ಆಗ ಈ ವಿಶುದ್ಧ ಚಕ್ರದಲ್ಲಿರ್ತಕ್ಕಂಥ ಆ ಭಾಗ ಏನಿದೆ ಒಂಥರ ಬಲ ಬರ್ತದೆ. ಬಲ ಬಂದು ದೇಹ ಯಾವ ಥರ ಆ ಕ್ರಿಮಿಗಳ ವಿರುದ್ಧ ಹೋರಾಟ ಮಾಡಬೇಕು ಅದು ಗೊತ್ತಿದೆ, ದೇಹಕ್ಕೆ ಗೊತ್ತಿದೆ, ಯಾವ ಔಷಧಿಗಳು ಬೇಕಾಗಿಲ್ಲ, ದೇಹಕ್ಕೆಲ್ಲ ಗೊತ್ತಿದೆ. ಆದರೆ ಈಗಿನ ಸಂದರ್ಭ ಹೇಗಿದೆ ಅಂದರೆ ನಮ್ಮ ದೈಹಿಕ ಶಕ್ತಿ ಸಾಕಾಗ್ತಾ ಇಲ್ಲ. ನಾವು ಸರಿಯಾಗಿ ಕೆಲಸ ಮಾಡಿಲ್ಲದೆ ಇರಬಹುದು, ಒಳ್ಳೆ ಆಹಾರ ತಿನ್ನೋಕ್ಕೆ ಆಗದೇ ಇರಬಹುದು, ಅಥವಾ ಇನ್ನೇನು ಬೇರೆ ಬೇರೆ ಕಾರಣ ಸಾಕಷ್ಟು ಬಿಡಿ, ಅವೆಲ್ಲ ಒಂದು ಕಾರಣ ಅಲ್ಲ. ನಮ್ಮ ದೇಹದಲ್ಲಿ ಈಗ ಅಷ್ಟೊಂದು ಶಕ್ತಿ ಇಲ್ಲ, ಇಮ್ಯುನಿಟಿ ಪವರ್ ಇಲ್ಲ. ಅದರಿಂದ ಈ ಕಾರಣದಿಂದಾಗಿ ಏನಾದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಅಂದರೆ ಉಪವಾಸ ಒಂದು ದಿನ, ನಂತರ ಕೆಲವು ಜ್ಯೂಸ್ಗಳು, ಮಧ್ಯಾಹ್ನ ಮಾತ್ರ ಒಂದಿಷ್ಟು ಮುದ್ದೆ ತಿನ್ನುತ್ತಾ ದಿನಕ್ಕೆ 3 ಸಲ ಸೈಕಿಕ್ ಪವರ್ ಪ್ರಯೋಗ ಮಾಡ್ತಾ ಹೋದರೆ ನಿಮಗೆ ಒಂದು 4-5 ದಿನ ಅಥವಾ ಒಂದು ವಾರದಲ್ಲಿ ಇದು ವಾಸಿ ಆಗ್ತದೆ. ಅಂದರೆ ಬೇರೆ ಮೆಡಿಸಿನ್ಸಲ್ಲಿ ಬೇಗ ವಾಸಿ ಆಗ್ತವಾ ಅಂತ ಒಂದು ಪ್ರಶ್ನೆ ಬರ್ತದೆ. ಅಲೋಪತಿಯಲ್ಲಿ ಬೇಗ ರಿಲೀಫ್ ಥರ ಕಂಡು ಬರ್ತದೆ, ಆದರೂ ಇಲ್ಲಿ ಅದು ಸಂಪೂರ್ಣ ಹೋಗೋದಿಲ್ಲ. ಆಯುರ್ವೇದಿಕ ಅಷ್ಟೇ ಆಗ್ತದೆ, ಸಂಪೂರ್ಣವಾಗಿ ಹೋಗಲ್ಲ, ಬೇಗ ಬೇಗ ಹೋಗಲ್ಲ. ಅದು ಒಂದು 4 ದಿವಸ ಟೈಮ್ ತೊಗೋಬೋದು, ಒಂದು ವಾರ ಟೈಮ್ ತೊಗೋಬೋದು, ಈ ಥರ ಇರ್ತದೆ. ಸೊ ಎಲ್ಲನೂ ಸುಮಾರು ಒಂದು ವಾರ 10 ದಿವಸ ಹಾಗೆ ಆಗುತ್ತೆ. ಆದರೆ ನಾನು ಹೇಳ್ತಿರೋ ಮೆಥಡಲ್ಲಿ ಏನೋ ಒಂದು ಪ್ಲಸ್ ಪಾಯಿಂಟ್ಸ್ ಏನು ಅಂದರೆ, ನಾವು ಮೊದಲನೇದಾಗಿ ದೇಹಕ್ಕೆ ಯಾವುದೇ ಔಷಧಿ ಕಳಿಸಲ್ಲ. ಅವಾಗ ಏನಾಗ್ತದೆ, ದೇಹದಲ್ಲಿರ್ತಕ್ಕಂಥ ಇಮ್ಯುನಿಟಿ ಪವರ್ ಕಡಿಮೆ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಇರಲ್ಲ. ನಂತರ ಏನಾಗ್ತದೆ, ನಾವು ಈ ಸೈಕಿಕ್ ಪವರ್ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಏನಾಗ್ತದೆ, ದೇಹ ಒಂದು ಶಕ್ತಿಯನ್ನು ಗಳಿಸುತ್ತದೆ. ಈ ಕಾರಣದಿಂದಾಗಿ ನಾವು ನನ್ನ ಮೆಥಡ್ ನನಗೆ ಒಳ್ಳೆಯದು. ಆ ಥರ ನಿಮಗೆ ಅವಕಾಶ ಇದ್ದರೆ, ಒಂದು ರೆಸ್ಟ್ ತಗೊಳ್ಳೋ ಅವಕಾಶ ಇದ್ದರೆ, ಮನೆಯಲ್ಲಿ ಆರಾಮಾಗಿರುವಂಥ ಅವಕಾಶ ಇದ್ದರೆ ನೀವು ಏನು ಮಾಡಬಹುದು, ಈ ಒಂದು ಮೆಥಡನ್ನು ನೀವು ಬಳಕೆ ಮಾಡಬಹುದು ಅಂತ. ಆದ್ದರಿಂದ ಇಂತಹ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯಿಂದ ಉಳ್ಳವರು ಅಥವಾ ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.